ನಮಸ್ತೆ ವೀಕ್ಷಕರೇ, ನಮ್ಮ ಕುಕಿಂಗ್ ವಿತ್ ಗ್ರೀನರಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಕರಾವಳಿಯ ಬಂಗುಡೆ ಮೀನ್ ರವಾ ಫ್ರೈ. ನಾನಿಲ್ಲಿ ಒಂದ್ ಕೆ ಜಿಯಷ್ಟು ಬಂಗುಡೆ ಮೀನನ್ನ ತಗೊಂಡಿದ್ದೀನಿ. ಆಲ್ರೆಡಿ ನಾನು ಫಿಶ್ನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ನೀಟಾಗಿ. ನೀವು ಕೂಡ ಇದೇ ರೀತಿ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ನೋಡ್ ನೋಡ್ಬೋದು ನೀವು ಎಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ ಅಂತ. ಈಗ ನಾನು ಫಿಶ್ನ ಮೇಲೆ ಈ ರೀತಿ ಕಟ್ ಮಾಡ್ಕೋತೀನಿ. ಈ ರೀತಿ ಕಟ್ ಮಾಡ್ಕೊಳೋದ್ರಿಂದ ಮಸಾಲೆ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ ಅಂತ ನಾನು ಈ ರೀತಿ ಕಟ್ ಮಾಡ್ಕೋತೀನಿ. ಬಂಗುಡೆ ಮೀನಲ್ಲಿ ಚಿಕ್ಕ ಚಿಕ್ಕ ಮೀನು ತಗೊಳ್ಳೋ ಬದಲು ದೊಡ್ಡ ದೊಡ್ಡ ಮೀನು ತಗೊಂಡ್ರೆ ಸ್ವಲ್ಪ ಟೇಸ್ಟ್ ಆಗಿರುತ್ತೆ, ರುಚಿಯಾಗಿರುತ್ತೆ, ಮತ್ತೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕ ಮೀನು ಕೂಡ ಸಿಗುತ್ತೆ. ನಾನಿಲ್ಲಿ ದೊಡ್ಡದು ಸ್ವಲ್ಪ ಮೀಡಿಯಂ ಸೈಜ್ ಇರೋಷ್ಟು ತಗೊಂಡಿದ್ದೀನಿ. ಈಗ ಫಿಶ್ಶಿಗೆ ಸ್ವಲ್ಪ ಉಪ್ಪಾಕಿ ಈ ರೀತಿ ಮಾಡ್ಕೊಳ್ಳೋಣ. ಒಂದು ಹತ್ತು ನಿಮಿಷ ಈ ರೀತಿ ಬಿಟ್ಟರೆ ಚೆನ್ನಾಗಿರುತ್ತೆ. ಫಿಶ್ನ ಕ್ಲೀನ್ ಮಾಡಿಬಿಟ್ಟು ಈಗ ಈ ರೀತಿ ಉಪ್ಪಾಕಿ ಉಪ್ಪು ಹಚ್ಚಿ ಒಂದು ಹತ್ತು ನಿಮಿಷ ಈ ರೀತಿ ಇಟ್ಕೊಳ್ಳೋಣ ಸೈಡಿಗೆ. ಈಗ ಮಸಾಲೆಗೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತ ತಗೊಂಡಿದ್ದೀನಿ. ನಾನಿಲ್ಲಿ ಹುಣಸೆ ರಸ ತಗೊಂಡಿದ್ದೀನಿ. ನೀವು ಬೇಕಿದ್ರೆ ನಿಂಬೆಹಣ್ಣು ಕೂಡ ಹಾಕೋಬೋದು. ನಾನಿಲ್ಲಿ ಹುಣಸೆಹಣ್ಣು ತಗೊಂಡಿದ್ದೀನಿ. ಖಾರದ ಪುಡಿ, ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರ ಪುಡಿ ಹಾಕೊಳ್ಳಿ. ಧನಿಯಾ ಪುಡಿ, ಗರಂ ಮಸಾಲ, ಪೆಪ್ಪರ್ ಪೌಡರ್, ಪುಡಿ ಉಪ್ಪು, ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕೋಣ. ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಿಶ್ ಮಸಾಲೆನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯ್ತು. ಈಗ ಒಂದೊಂದೇ ಫಿಶ್ ತಗೊಂಡು ಈ ರೀತಿ ನೀಟಾಗಿ ಫಿಶ್ ಒಳಗಡೆ ಎಲ್ಲ ಮಸಾಲೆ ಹಚ್ಚೋಣ. ಈ ರೀತಿ ಬುರುಡೆ ಒಳಗೆಲ್ಲ ಹಚ್ಬೋದು, ಚೆನ್ನಾಗಿರುತ್ತೆ. ಬಂಗಡೆ ಮೀನು ತಲೆ ಕೂಡ ತುಂಬಾನೇ ರುಚಿಯಾಗಿರುತ್ತೆ.
ಫಿಶ್ಶಿಗೆಲ್ಲ ಮಸಾಲೆ ಹಚ್ಚಾಯ್ತು. ಈಗ ರವಾದು ರೆಡಿ ಮಾಡ್ಕೊಳ್ಳೋಣ. ಒಂದು ಹದಿನೈದು ನಿಮಿಷ ಈ ರೀತಿ ನೆನೆಯೋದಕ್ಕೆ ಬಿಡೋಣ, ಮ್ಯಾರಿನೇಟ್ ಆಗುತ್ತೆ. ಈಗ ಚಿರೋಟಿ ರವಾ ತಗೊಂಡಿದ್ದೀನಿ. ಸ್ವಲ್ಪ ಧನಿಯಾ ಪೌಡರ್ ಹಾಕ್ತೀನಿ, ಗರಂ ಮಸಾಲ, ಸ್ವಲ್ಪ ಚಿಲ್ಲಿ ಪೌಡರ್, ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ, ಸ್ವಲ್ಪ ಅಕ್ಕಿ ಹಿಟ್ಟು. ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಅಕ್ಕಿ ಹಿಟ್ಟು ಹಾಕೋದ್ರಿಂದ. ಇದು ಯಾಕೆ ಇಷ್ಟು ಮಸಾಲೆ ನಾನು ರವೆಲಿ ಹಾಕಿದೆ ಅಂತಂದರೆ, ಮೇಲ್ಗಡೆ ಲೇಯರ್ ಹಾಕಿರ್ತೀವಲ್ವಲ್ಲ ರವೆ, ಅದೆಲ್ಲ ಟೇಸ್ಟ್ ಕೊಡಬೇಕು ಅಂದರೆ ಇದಿಷ್ಟು ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ಇಲ್ಲಾಂದರೆ ಸಪ್ಪೆ ಸಪ್ಪೆ ಅನಿಸುತ್ತೆ ರವೆ. ಹಾಗಾಗಿ ಈ ರೀತಿ ಮಿಕ್ಸ್ ಮಾಡ್ಕೋತೀನಿ. ಅಡುಗೆ ಎಣ್ಣೆ ನಾ ಈ ರೀತಿ ರವಾಗೆ ಡಿಪ್ ಮಾಡ್ಕೊಳ್ಳೋಣ ನೀಟಾಗಿ.
ಬಂಗುಡೆ ಮೀನ್ ರವಾ ಫ್ರೈ ರೆಡಿಯಾಗಿದೆ. ಇವಾಗ ಟೇಸ್ಟ್ ಮಾಡೋಣ. ತುಂಬ ಚೆನ್ನಾಗಿ ಬಂದಿದೆ ಅಂತ ಅನ್ಕೋತೀನಿ. ಇವಾಗ ಟೇಸ್ಟ್ ಮಾಡೋಣ. ಫಿಶ್ ಫಿಶ್ಶಿಗೆ ಉಪ್ಪು, ಖಾರ, ಹುಳಿ ಎಲ್ಲ ತುಂಬ ಚೆನ್ನಾಗಿ ಹಿಡಿದಿದೆ. ಸಖತ್ತಾಗಿದೆ ಬಂಗುಡೆ ಮೀನು ರವಾ ಫ್ರೈ. ಈಗ ತಲೆ ಟೇಸ್ಟ್ ಮಾಡೋಣ. ನನಗೆ ಬಂಗುಡೆ ಮೀನು ತಲೆ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಬಂಗುಡೆ ಮೀನು ತಲೆ. ಬಂಗುಡೆ ಮೀನು ರವಾ ಫ್ರೈ ಸಖತ್ತಾಗಿದೆ. ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ.